B P L card
Nagaraj
ಮಾನ್ಯ ಮಾನ್ಯ ಸಭಾಪತಿಗಳೇ,
B P L card ಹೊಸದಾಗಿ ಯಾವಾಗ ಕೊಡ್ತಾರೆ ಅಂತ
ನಾಗರಾಜ್
ಚುಕ್ಕೆ
ಕೇಳ್ತಾರೆ.
ಹೇಳ್ಬೇಡಿ, ನೀವು ಉತ್ತರ ಹೇಳ್ಬೇಡಿ.
ಗುರುತಿನ ಪ್ರಶ್ನೆ ಸಂಖ್ಯೆ ನೂರ ಮೂವತ್ತ್ಮೂರು, ನೂರ ಅರವತ್ನಾಲ್ಕು ಮತ್ತು ನೂರ ನಲವತ್ನಾಲ್ಕು ಸನ್ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಿಗೆ.
ನಾಗರಾಜ್. ಸಚಿವರು.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ಆದರೆ ನನಗೆ ಸ್ಪಷ್ಟವಾದ ಅದು ಮಾಹಿತಿ ಸಿಗ್ತಾ ಇಲ್ಲ. ಈ ಶಾಲೆ ಮತ್ತು ಶಾಲಾ ಕಾಲೇಜು ಶೌಚಾಲಯ ಹಾಗೂ ಸ್ವಚ್ಛತೆಯ ಕೆಲಸವನ್ನು ನಿರ್ವಹಿಸಲು ಕಾಯಂ ಸಿಬ್ಬಂದಿಯನ್ನು ನೇಮಿಸಲಾಗಿದೆಯೇ, ಇಲ್ಲದಿದ್ದರೆ ಕಾರಣಗಳೇನು ಅಂತ ಹೇಳಿದ್ದೀನಿ. ಅವ್ರು ಯಾವುದು ಹುದ್ದೆ ಮಂಜೂರಾಗಿಲ್ಲ ಅಂತ ಹೇಳಿದ್ದಾರೆ. ಬಟ್ ನನಗೆ ಆ ಮೇಲುಸ್ತುವಾರಿ ಸಮಿತಿಯವರೇ ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರೆ, ಆದರೆ ಮೇಲುಸ್ತುವಾರಿ ಸ ಸಮಿತಿ ಮಾಡಲಿಕ್ಕೆ ಯಾರೂ ಸಿಗ್ತಾ ಇಲ್ಲ ಸಮ ಸನ್ಮಾನ್ಯ ಸಭಾಪತಿಗಳೇ. ಆದರೆ ಯಾಕೆ ಈಗ ಯಾರನ್ನ ನೇಮಕ ಮಾಡಬಾರ್ದು ಅಂತ ಕ್ವಶನ್ ಇದೆ, ಅದಕ್ಕೆ ಉತ್ತರ ಇಲ್ಲ. ಎರಡನೇ ಉಪಪ್ರಶ್ನೆ, ಒಂದು ವೇಳೆ ಕಾಯಂ ಸ್ವಚ್ಛತಾ ಸಿಬ್ಬಂದಿ ಇಲ್ಲದಿದ್ದರೆ ಶೌಚಾಲಯ ಹಾಗೂ ಸ್ವಚ್ಛತೆ ಕೆಲಸವನ್ನು ಹೊರಗುತ್ತಿಗೆ ಸಂಸ್ಥೆಗಳ ಮೂಲಕ ನಿರ್ವಹಿಸಲು ಅವಕಾಶ ಮತ್ತು ಅನುದಾನ ಒದಗಿಸುವ ಕುರಿತು ಸರ್ಕಾರ ನಿಲುವೆ ಅಂತ ಹೇಳಿದ್ರೆ ಅದು ಮೊದಲನೇ ಪ್ರಶ್ನೆ ಕೊಟ್ಟು ಉತ್ತರನೇ ಕೊಟ್ಟಿದ್ದಾರೆ. ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮಾತ್ರ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನನಗೆ ಪ್ರಶ್ನೆ ಬಂದಿರೋದು, ಪ್ರಾಥಮಿಕ ಪ್ರೌಢದಲ್ಲಿ ನೀವೇನು ಈ ಅನುದಾನ ಬಿಡುಗಡೆ ಮಾಡ್ತಾ ಇದ್ರೆ ಆ ನಮ್ಮ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಮೊದಲಿದ್ದಿರ್ತಕ್ಕಂಥ ಈ ಸರ್ಕಾರ ಬಂದ್ಮೇಲೆ ಡಬಲ್ ಆಗಿದೆ. ಆದರೆ ಆ ಹಣನೂ ನಮಗೆ ಸಾಕಾಗ್ತಾ ಇಲ್ಲ. ಯಾರೂ ಸಹ ಈ ಸ್ವಚ್ಛತೆ ಶೌಚಾಲಯ ಸ್ವಚ್ಛತಾ ಕಾರ್ಯಕ್ಕೆ ಯಾರೂ ಸಿಗ್ತಾ ಇಲ್ಲ. ಹಾಗಾಗಿ ನೀವಿದನ್ನು ಏನು ಪ್ಲ್ಯಾನ್ ಮಾಡಿದ್ದೀರಾ, ಯಾರು ಮಾಡಬೇಕು ಈಗ? ಯಾಕಂದರೆ ನೀವು ಮಕ್ಕಳು ಮಾಡಬಾರ್ದು ಅಂತ ಹೇಳ್ತೀರಾ, ಮತ್ತೆ ಶಿಕ್ಷಕರು ಮಾಡಬಾರ್ದು, ಇನ್ಯಾರು ಮಾಡ್ತಾರೆ? ಯಾರು ಇದಕ್ಕೆ ಯಾರು ನೇಮಕ ಆಗ್ತಾ ಇಲ್ಲ. ಅದಕ್ಕೆ ಅವರ ಉತ್ತರ ಕೊಟ್ಟ ಮೇಲೆ ನಂದು ಮೂರನೇ ಪ್ರಶ್ನೆ ಇದೆ ಸನ್ಮಾನ ಸನ್ಮಾನ ಸಭಾಪತಿಗಳು.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ಯೂಶಲಿ ಏನಾಗ್ತದೆ ಅಂದರೆ ಎಸ್ ಡಿ ಎಮ್ ಸಿ ಅವರಿಗೆ ನಾವೇನು ಮೇಂಟೆನೆನ್ಸ್ ಅಂತ ಹೇಳಿ ಕೊಡ್ತೀವಿ, ಅದರೊಳಗೆ ಹತ್ತು ಪರ್ಸೆಂಟ್ ಮಾತ್ರ ಈ ಶೌಚಾಲಯ ಇದಕ್ಕೆ ಮಾಡಬೇಕು ಅಂತ ಹೇಳಿದೆ. ಅದನ್ನು ಇವಾಗ ನಾವು ಕೂಡ ಇಲಾಖೆಯಲ್ಲಿ ಮಾತಾಡಿ ಆದಷ್ಟು ಬೇಗ, ಅಂದರೆ ಒಂದು ಹದಿನೈದು ಇಲ್ಲಾಂದರೆ ಒಂದು ತಿಂಗಳೊಳಗೇನೆ ಅದನ್ನು ಹತ್ತರ ಒಂದು ಮೂವತ್ತು ಪರ್ಸೆಂಟ್ ಆದರೂ ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನು ಮಾಡ್ತೀವಿ. ಯಾಕೆಂದರೆ ಅವ್ರು ಕೇಳೋದು ಕರೆಕ್ಟೇ. ಯಾಕೆಂದರೆ ಒಂದು ಕಡೆಗೆ ಮಾಧ್ಯಮದಲ್ಲಿ ಕೆಲವು ಕಡೆಗೆ ಬಂದ್ಬಿಡ್ತದೆ ಟೀಚರ್ಸು ಇಲ್ಲ ಮಕ್ಕಳು ಈ ಥರ ಶೌಚಾಲಯ. ಯಾಕೆಂದರೆ ನಾವು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ಮಕ್ಕಳು ಶೌಚಾಲಯವನ್ನು ತೊಳಿತಕ್ಕಂಥ ಪದ್ಧತಿ ನಮ್ಮ ಇಲಾಖೆಯಲ್ಲೂ ಇಲ್ಲ ಅಂಥೇಳಿ. ಕಾಲೇಜಸ್ಸಿಗೆ ಏನಾಗುತ್ತೆ ಅಂತ ಹೇಳಿದರೆ, ಈಗ ನಾವು ಚಿ ಸಿ ಒರ್ಗೂ ಕೂಡ ಡಿಸ್ಟಿಕ್ ಸಿ ಒ ಹಂತದಲ್ಲೂ ಕೂಡ ಅವರಿಗೆ ಅನುದಾನ ಹೆಚ್ಚು ಮಾಡಿ ಔಟ್ಸೋರ್ಸ್ ಮಾಡಿ ಅವ್ರ ಕಡೆಯಿಂದನೇ ಡೈರೆಕ್ಟಾಗಿ ಕಾಲೇಜ್ಗಳಿಗೆ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾ ಇದ್ದೀವಿ. ಹಣ ಬಿಡುಗಡೆ ಮಾಡ್ತಕ್ಕಂಥದ್ದು ಅವ್ರು ಒಪ್ಕೊಂಡಿದ್ದಾರೆ ಒಂದು ಕಡೆಗೆ, ಅದನ್ನು ಮಾಡೋದು. ಮತ್ತು ಅದ್ರ ಜೊತೆಗೆ ನಾವು ಕೂಡ ನಮ್ಮ ಡಿಪಾರ್ಟ್ಮೆಂಟಲ್ಲೂ ಕೂಡ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಆದಷ್ಟು ಬೇಗ ನಾವು ಮಾಡಿ, ಏನು ಈ ಟೆನ್ ಪರ್ಸೆಂಟ್ ಇದೆ ಅದನ್ನು ಜಾಸ್ತಿ ಮಾಡಲೇಬೇಕಾಗ್ತದೆ ಆದಷ್ಟು ಬೇಗ. ಯಾಕೆಂದರೆ ಹುದ್ದೆ ತಗೊಳ್ತಕ್ಕಂಥದ್ದು ಯಾವುದೇ ಥರದ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ನಾವು ಕಳಿಸಿದಾಗಲೂ ಕೂಡ ಯಾವುದೇ ಥರದ ಪ್ರಪೋಸಲ್ ಇಲ್ಲ ಈಗ ಆಸ್ it is. ಆದರೆ ಶೌಚಾಲಯ ನಿರ್ವಹಣೆ ಮಾಡೋದಕ್ಕೆ ಏನು ಹತ್ತು ಪರ್ಸೆಂಟ್ ಇದೆ, ಅದನ್ನು ಅಪ್ ಟು ಟ್ವೆಂಟಿ ಇಲ್ಲಾಂದರೆ ಟ್ವೆಂಟಿ ಫೈವ್ ಇಲ್ಲಾಂದರೆ ಹತ್ತು ಮೂವತ್ತು ಪರ್ಸೆಂಟ್ವರೆಗೂ ತೊಗೊಂಡು ಹೋದಾಗ ಒಂದು ಹಂತಕ್ಕೆ ಬರ್ತಾ ಇದೆ. ಅದನ್ನು ನಾವು ಮಾಡಿಕೊಡ್ತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮೇಸ್ಟ್ರುಗಳಿಗೆ ಅದು ಕಮ್ಮಿ ಆಗ್ತದೆ, ಅವಾಗ ಹೊರೆ, ಅವಾಗ ಬೇರೆ ಕೆಲಸ ಮಾಡೋದಕ್ಕೆ ಮತ್ತು ಪಾಠ ಹೇಳ್ಕೊಡೋದಕ್ಕೂ ಕೂಡ ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.